NMMS ಫಲಿತಾಂಶಕ್ಕೋಸ್ಕರ ತುಂಬ ಕುತೂಹಲದಿಂದ ಕಾಯುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಂದು ವಾರದ ಹಿಂದಷ್ಟೇ ನಾವು ಹೇಳಿದ್ವಿ, NMMS result ಯಾವಾಗ ಬರ್ತೈತಿ ಅಂತೇಳಿ ನೀವು ಕೇಳಿದಂಥ ಪ್ರಶ್ನೆಯ ಉತ್ತರವಾಗಿ ನಾವು DSERT ಇಲಾಖೆ ವತಿಯಿಂದ ಮಾಹಿತಿಯನ್ನು ತಿಳಿದುಕೊಂಡು ಒಂದು ವಾರ ಬಿಟ್ಟು NMMS result ಪ್ರಕಟ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ವಿ. ಈಗ ಒಂದು ವಾರ ಕಳೀತು, ಆದರೂ ಕೂಡ ರಿಸಲ್ಟ್ ಬರಲಿಲ್ಲ. ಮತ್ತೆ 2-3 ದಿನದಿಂದ ನೀವು ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದಿರಿ, ಸರ್ ಮತ್ತೆ ರಿಸಲ್ಟ್ ಯಾಕೆ ಬಂದಿಲ್ಲ, ರಿಸಲ್ಟ್ ಯಾಕೆ ಬಂದಿಲ್ಲ ಅಂತೇಳಿ. ನಿಮಗೆಲ್ಲ ಒಂದು ಹೊಸ ಅಪ್ಡೇಟ್ ಕೊಡಬೇಕನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ವಿ. ರಿಸಲ್ಟ್ ಈಗಾಗಲೇ ಬರಬೇಕಾಗಿತ್ತು, ತಾಂತ್ರಿಕ ಕಾರಣಗಳಿಂದಾಗಿ ತಡ ಆಗಿದೆ. ನಾನು ಮತ್ತೆ DSERT ಇಲಾಖೆಗೆ ಕರೆ ಮಾಡಿ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಹೊಸ ಮಾಹಿತಿಯೊಂದನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಆ ಒಂದು ಮಾಹಿತಿ ಏನನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇದರ ಬಗ್ಗೆ ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಾ ಇದ್ರಿ. ಒಂದ್ಸರಿ ಫಾಸ್ಟ್ ಆಗಿ ಒಂದೇ ಒಂದು ಮಿನಿಟ್ನಲ್ಲಿ ರಿವಿಷನ್ ಮಾಡಿಬಿಡ್ತೇನೆ ನನಗೆ. NMMS ಪರೀಕ್ಷೆಗೆ ರಿಸಲ್ಟ್ಗೆ ಕನ್ಸಿಡರ್ ಮಾಡ್ಬೇಕಾದ್ರೆ ಫಸ್ಟ್ ಎಲಿಜಿಬಲ್ ಆಗಿರಬೇಕು. ಎಲಿಜಿಬಲ್ ಅಂದ್ರೆ SC ST ಇರುವಂಥ ವಿದ್ಯಾರ್ಥಿಗಳು ಎರಡೂ ಪತ್ರಿಕೆ ಸೇರಿ ಕನಿಷ್ಠ 58 ಮಾರ್ಕ್ಸನ್ನು ತಗೋಬೇಕು. ಎರಡು ಪೇಪರ್ ಸೇರಿ ಕನಿಷ್ಠ 58 ತಗೊಂಡ್ರೆ ಎಲಿಜಿಬಲ್ ಆಗ್ತೀರಿ. ನೆಕ್ಸ್ಟ್ ಇತರೆ ವರ್ಗದ ವಿದ್ಯಾರ್ಥಿಗಳು ಎರಡೂ ಪತ್ರಿಕೆ ಸೇರಿ 72 ಅಂಕ ತಗೋಬೇಕು. ಪ್ರತ್ಯೇಕವಾಗಿ 36 36 ಅಂತೇನಿಲ್ಲ, ಒಂದು ಪೇಪರ್ನಾಗ ಹೈಯೆಸ್ಟ್ ಇನ್ನೊಂದು ಪೇಪರ್ನಾಗ ಕಡಿಮೆ ಬಿದ್ದರೂ ಕೂಡ ಟೋಟಲ್ 72 ಆದರೆ ಎಲಿಜಿಬಲ್. ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕಾದ್ರೆ ಕಡ್ಡಾಯವಾಗಿ ಎಲಿಜಿಬಲ್ ಆಗಲೇಬೇಕು. ಎಲಿಜಿಬಲ್ ಆಗದೇ ಇದ್ರೆ ನೀವು ಕೆಲವು ಜನ 68 ಬಿದ್ದೈತಿ, ನಂದು 2A cost ಐತ್ರಿ, 3B ಐತ್ರಿ, ನಾನು ಸೆಲೆಕ್ಟ್ ಆಗುತ್ತೋ ಇಲ್ಲ ಅಂತೇಳಿ ಕೇಳ್ತಾ ಇದ್ರಿ. ಎಲಿಜಿಬಲ್ ಆಗಲೇಬೇಕು, ಫಸ್ಟ್ ಕಂಡೀಷನ್. ಎಲಿಜಿಬಲ್ ಆದರೊಳಗೆ ಹೈಯೆಸ್ಟ್ ಯಾರು ತೊಗೊಂಡಿರ್ತಾರ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಜಿಲ್ಲಾವಾರು ಇಂತಿ ಸೀಟ್ ನಿಗದಿ ಮಾಡಿರ್ತಾರೆ. ನಿಮ್ಮ ಜಿಲ್ಲಾ ವ್ಯಾಪ್ತಿ ಒಂದಿಷ್ಟು ಮಾನದಂಡನ ಇಟ್ಕೊಂಡು ಪ್ರತಿ ಡಿಸ್ಟಿಕ್ ಇಂತಿಷ್ಟೊಂದು ಸೀಟ್ ಅಲಾಟ್ ಮಾಡಿರ್ತಾರೆ. ಆ ಸಂಖ್ಯೆಗೆ ಅನುಗುಣವಾಗಿ ಮತ್ತು ರೋಸ್ಟ್ರಿಗೆ ಅನುಗುಣವಾಗಿ ಯಾವ ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಮೀಸಲಾತಿ ಕೊಡ್ಬೇಕನ್ನೋದನ್ನ ಮಾನದಂಡಕ್ಕೆ ಅನುಗುಣವಾಗಿ ಅಷ್ಟು ಮೀಸಲಾತಿ ಕೊಟ್ಟು ಅದರ ಪ್ರಕಾರ ಸೆಲೆಕ್ಷನ್ ಮಾಡ್ತಾರೆ. ಹಾಗಾಗಿ ನೀವು 90ರ ಮ್ಯಾಗ ಎವರೇಜ್, 100 ಮ್ಯಾಗಿದ್ರೆ ಹೋಪ್ ಇಟ್ಕೋಬೋದು. ಮೇನ್ ವಿಷಯಕ್ಕೆ ಬರಲಿ, ರಿಸಲ್ಟ್ ಯಾವಾಗ ಬಿಡ್ತಾರೆ? ಈಗಾಗಲೇ ತುಂಬ ಕಾದಿದ್ರಿ. ಇಷ್ಟು ತಡ ಯಾವಾಗ ಆಗಿದ್ದಿಲ್ಲ, ಕಳೆದ 2-3 ವರ್ಷದಲ್ಲಿ ಇಷ್ಟೊತ್ತಿಗಾಗಲೇ ಬಿಡಬೇಕಾಗಿತ್ತು. ನಾ 2-3 ಸಾರಿ DSERT ಇಲಾಖೆ ಕರೆ ಮಾಡಿ ಕೇಳಿದಾಗ ಅವರು ತಾಂತ್ರಿಕ ಕಾರಣಗಳಿಂದಾಗಿ ತಡ ಆಗಿದೆ, ಬಟ್ ಈ ಸಾರಿ ಡೆಫಿನೆಟ್ ಆಗಿ ಮೇ 20ನೇ ತಾರೀಕು ರಿಸಲ್ಟ್ ಅನೌನ್ಸ್ ಮಾಡ್ತೇವೆ ಅನ್ನೋಂಥ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನೀವು ಇನ್ನೂ ಒಂದು ವಾರ ಕಾಯಲೇಬೇಕು. ಇನ್ನೊಂದು ವಾರ, ಇನ್ನೊಂದು ವಾರ ಅಂದ್ರೆ ಮುಂದಿನ ಸೋಮವಾರ 20/5/2024ರಂದು ಮೇ 20ನೇ ತಾರೀಕು NMMS ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟ ಆಗ್ತದೆ. ಅದಕ್ಕೆ ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಕಾಯಿರಿ. ಜಿಲ್ಲಾವಾರು ಅಂಕಪಟ್ಟಿ ಬಿಡುಗಡೆ ಮಾಡಿದಾರೆ. ಈಗ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಹಚ್ತಾರೆ ಅವರು. ಅಂದ್ರೆ ಪ್ರತಿ ಡಿಸ್ಟಿಕ್ ವೈಸ್ ಆಯಾ ತಾಲೂಕಿನವರು ಎಷ್ಟೆಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಸೆಲೆಕ್ಟೆಡ್ ಲಿಸ್ಟ ಇರ್ತೈತಿ. ಆ ಲಿಸ್ಟ್ ಒಳಗೆ ನಿಮ್ಮ ಹೆಸರಿದ್ರೆ ನೀವು ಸೆಲೆಕ್ಟ್ ಆಗಿರ ಅಂತ ಅರ್ಥ. ಆ ಲಿಸ್ಟ್ ಒಳಗೆ ಹೆಸರಿಲ್ಲ ಅಂದ್ರೆ ನೀವು ಸೆಲೆಕ್ಟ್ ಆಗಿಲ್ಲ ಅಂತ ಅರ್ಥ. ಹಾಗಾಗಿ ಈ ಒಂದು ಮಾಹಿತಿ ಅಂದ್ರೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಯಾವಾಗ ಪ್ರಕಟ ಮಾಡ್ತಾರೆ ಅಂದ್ರೆ ಮೇ 20ನೇ ತಾರೀಕು ಪ್ರಕಟ ಮಾಡ್ತಾರೆ. ಅಲ್ಲಿವರೆಗೂ ಇನ್ನೊಂದು 5-6 ದಿನ ತಾಳ್ಮೆಯಿಂದ ಕಾಯಿರಿ. ಪರಿಶ್ರಮಕ್ಕೆ ತಕ್ಕಂತೆ ನೀವೆಲ್ಲರೂ ಕೂಡ ಸೆಲೆಕ್ಟ್ ಆಗ್ರಿ. ಸೆಲೆಕ್ಟ್ ಆಗದೇ ಇರೋರು ಕೂಡ ಏನು ತೊಂದರೆ ಇಲ್ಲ. ಇದಕ್ಕಿಂತ ಇದು ಸಿಗದೇ ಇದ್ದರೆ NTSE ಅನ್ನುವಂಥ ಪರೀಕ್ಷೆ ಐತಿ, ಅದು ಇದಕ್ಕಿಂತ ಡಬಲ್ ಬೆನಿಫಿಟ್. ಅದು ಪ್ರತಿ ತಿಂಗಳು 2-2 ಸಾವಿರ ಸ್ಕಾಲರ್ಶಿಪ್ ಐತಿ. ಹಾಗಾಗಿ ಕಡಿಮೆ ಅಂಕ ತಗೊಂಡು ಸೆಲೆಕ್ಟ್ ಆಗೋ ಸಂಭವ ಇಲ್ಲದೇ ಇದ್ದರೂ ಕೂಡ ನಿರಾಸರಾಗೋ ಅಗತ್ಯತೆ ಇಲ್ಲ. ಮುಂದೆ ಇದಕ್ಕಿಂತ ದೊಡ್ಡ ದೊಡ್ಡ ಪರೀಕ್ಷೆಗಳದು. ಈಗಲಿಂದ ನೀವು ಚೆನ್ನಾಗಿ ತಯಾರಿ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ NTSE ಪರೀಕ್ಷೆ ನೀವು ಪಾಸ್ ಆದ್ರೆ ಅದು ಜೀವನ ಪೂರ್ತಿ ನೀವು ಎಲ್ಲಿವರೆಗೆ ಕಲಿತೀರಿ ಅಲ್ಲಿವರೆಗೂ ಕೂಡ ಸ್ಕಾಲರ್ಶಿಪ್ ಇರ್ತೈತಿ. ಇದು ತಿಂಗಳಿಗೆ 1000 ರೂಪಾಯಿ ಆದ್ರೆ ತಿಂಗಳಿಗೆ 2000 ರೂಪಾಯಿ ಡಿಗ್ರಿ ಇದ್ದಾಗ ಸ್ಕಾಲರ್ಶಿಪ್ ಕೊಡ್ತಾರೆ NTSE. ಅದಕ್ಕೆ ಕಡಿಮೆ ಅಂಕ ತಗೊಂಡವರು ನಿರಾಶರಾಗಬೇಡ್ರಿ. ಹೆಚ್ಚಿಗೆ ಅಂಕ ತಗೊಂಡು ಸೆಲೆಕ್ಟ್ ಆಗೋ ಸಂಭವ ಇದ್ದರು ಸ್ವಲ್ಪ ತಾಳ್ಮೆಯಿಂದ ಕಾಯ್ದು ಸೆಲೆಕ್ಟ್ ಆದಮೇಲೆ ನೀವು ಸೆಲೆಕ್ಟ್ ಆಗಿರುವಂಥ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊರಿ ಅಂತ ಹೇಳ್ತಾ, ಮೇ 20ಕ್ಕೆ ಮತ್ತೆ ನಾವು ನೀವು ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.